ವಿರೋಧ ಪಕ್ಷದವರು ಪದೇ ಪದೇ ಏನನ್ನು
ಅಧ್ಯಕ್ಷರೇ, ಒಂದ್ ನಿಮಿಷ.
ಕೋಳಿ ಅವ್ರು ಕೂತ್ಕೊಳ್ಳಿ.
ಕೇಳ್ತಾ ಇದ್ದಾರೆ,
ಅಧ್ಯಕ್ಷರೇ, ಇವ್ರದ್ದು ಮಾತು ಮುಗಿದ ಮೇಲೆ ಅವ್ರ ಅಭಿಪ್ರಾಯ ಹೇಳಿ.
ಆಯ್ತು ಆಯ್ತು, ನಿಮ್ಮ ಅಭಿಪ್ರಾಯ ಮತ್ತೆ ಕೊಡಿ, ನೀವು ಕೂತ್ಕೊಳ್ಳಿ ಈಗ.
ಮಾತಾಡಕ್ಕೆ ಬಿಡ್ತಿಲ್ಲ ಫಸ್ಟ್ ಟೈಮ್ MLAಗಳಿಗೆ.
ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಮಾತುಗಳಿಂದ ಯಾವ್ದು SITನ ಬಂದ್ ಮಾಡಿ, ಬೆಳ್ಳಾರಿ ಚುನಾವಣೆಗೆ ದುಡ್ಡು ಹೋಗ್ಬಿಟ್ಟಿದೆ, ಯಾವುದೋ ವೈನ್ ಸ್ಟೋರ್ಗಳಿಗೆ ದುಡ್ಡು ಹೋಗ್ಬಿಟ್ಟಿದೆ, ಈ ರೀತಿಯಾದಂಥ ಮಾತುಗಳನ್ನ ಸದನದಲ್ಲಿ ಹೇಳಿದಾಗ ಎಲ್ಲೋ ಒಂದು ಸಂಶಯ ಬರ್ತದೆ. ಇದು ದಾರಿ ತಪ್ಪಿಸುವಂಥ ಕೆಲಸ, ರಾಜಕೀಯವಾಗಿ ಲಾಭ ಪಡೆಯುವಂಥ ಕೆಲಸ ನಡೀತಾ ಇದೆ. ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರನ್ನು ತಂದು ಯಾವುದೋ ರೀತಿ ಸ್ಥಿರವಾಗಿರುವಂಥ ಸರ್ಕಾರ ಜನರ ಆಶೀರ್ವಾದದಿಂದ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಯಾರೂ ನಮಗೆ ಭಿಕ್ಷೆ ಕೊಟ್ಟಿರೋದಲ್ಲ, ಜನ ಆಶೀರ್ವಾದಿಸಿದ್ದಾರೆ. ನಡೆಸೋದಕ್ಕೆ ಬಿಡಬೇಕು. ತನಿಖೆ ಏನಿದೆ ನಡೀತಾ ಇದೆ. ಹಗರಣಗಳು ನಿನ್ನೆ ಪತ್ರಿಕೆಯಲ್ಲಿ ಓದ್ತಾ ಇದೆ, ವಿಶ್ವವಾಣಿನಲ್ಲಿ 8 ನಿಗಮಗಳ ಹಗರಣಗಳು ನಡೆದಿದೆ. ಯಾವ ಸರ್ಕಾರದಲ್ಲಿ ನಡೆದಿರೋದು? ED ಎಲ್ಲಿದ್ರು ಅವಾಗ? CBI ಎಲ್ಲಿದ್ರು ಅವಾಗ? ಇವತ್ತು dkshivakumar ಅವರು ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ಪ್ರಕರಣವನ್ನು ದಾಖಲೆ ಮಾಡಿದ್ರು ಇಡಿನವರು.
ಈಗ ಇದು ಸಬ್ಜೆಕ್ಟ್ ವಾಲ್ಮೀಕಿ ಸಬ್ಜೆಕ್ಟ್ಗೆ ಬನ್ನಿ ನೀವು.
2 ತಿಂಗಳು ಬಂಧನಕ್ಕೆ ಒಳಗಾಗಿ ಮಾಡಿದ್ರು. ಮಾರ್ಚ್ 5ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯ ಸಂಪೂರ್ಣವಾಗಿ ಪ್ರಕರಣವನ್ನು ರದ್ದು ಮಾಡಿದ್ದಾರೆ. 2 ತಿಂಗಳು ಅವರ ಬಂಧನಕ್ಕೆ ಒಳಗಾಗಿರುವಂತಹ ಅವರ ಮಾನಸಿಕ ಹಿಂಸೆ, ಅವರ ಬೆಂಬಲಿಗರಿಗಾಗಿರುವಂತಹ ಹಿಂಸೆ, ಸರ್ಕಾರಕ್ಕಾಗಿರುವಂತ ಇದು ಯಾರು ಕೊಡ್ತಾರೆ? ಇವತ್ತು ಅರವಿಂದ್ ಕೇಜ್ರಿವಾಲ್ ಒಬ್ಬ ಮುಖ್ಯಮಂತ್ರಿ ಒಳಗಡೆ ಹಾಕಿದ್ದಾರೆ. ಬೇಲಲ್ಲಿ ಬಿಡುವಾಗ ಇದನ್ನೆಲ್ಲವನ್ನು ಮಾತಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಅವರು ಹೇಳಿರೋದನ್ನ ಹೇಳ್ತಾ ಇದ್ದೀನಿ.
ವಾಲ್ಮೀಕಿ ಸಮಿತಿ ಬರ್ರಿ.
ಮಾರ್ಚ್ 5ನೇ ತಾರೀಕಿಗೆ ರದ್ದಾಯ್ತಲ್ಲ ಪ್ರಕರಣ ಶಿವಕುಮಾರ್ ಅವ್ರದ್ದು. ಏನ್ ಹೇಳ್ತಾರೆ ಈಗ? ಅವ್ರು ಕಳ್ಕೊಂಡಿರೋದನ್ನ ವಾಪಸ್ ಕೊಡೋಕೆ ಸಾಧ್ಯ ಇದೆಯಾ? ಅದರಿಂದ ಬಹಳ ಎಚ್ಚರಿಕೆಯಿಂದ ನಾವು ಈ ಸಂಸ್ಥೆಗಳನ್ನ ಬಳಸಬಾರ್ದು, ಬಹಳ ಎಚ್ಚರಿಕೆಯಿಂದ ನೋಡ್ಬೇಕು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಪ್ರಕರಣದಲ್ಲಿ ಆಗಿರುವಂತಹ ದುರ್ವ್ಯವಹಾರ ಏನಿದೆ, ಹಣ ವರ್ಗಾವಣೆಯಲ್ಲಿ ಲೋಪಗಳೇನಿದೆ, ಅದನ್ನ ಸಂಸ್ಥೆಗಳು ತನಿಖೆ ಮಾಡ್ತಾ ಇದೆ. ಆದ್ರೆ ಇಡಿನವರು ಅದನ್ನ ರಾಜಕೀಕರಣ ಮಾಡ್ಲಿಕ್ಕೆ ಬಳಸ್ತಾ ಇದ್ದಾರೆ. ಮಾಹಿತಿಯನ್ನ ವಿರೋಧ ಪಕ್ಷಕ್ಕೆ ಕೊಟ್ಟು ಇಲ್ಲಿ ಸದನದಲ್ಲಿ ಅದನ್ನು ಮಾತಾಡುವಂತ ರೀತಿಯಲ್ಲಿ ಮಾಡ್ತಾ ಇದ್ದಾರಲ್ಲ, ಅದು ತಪ್ಪು. ಅದು ದಾರಿ ತಪ್ಪಿಸುವಂತ ಕೆಲಸ, ಜನರ ದಾರಿ ತಪ್ಪಿಸುವಂತ ಕೆಲಸ, ಅದನ್ನ ನಿಲ್ಲಿಸಬೇಕು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷ.
ಓಕೆ
ಈಗ ಇಡಿನವರ ವ್ಯಾಪ್ತಿ ಏನು? ಅದರಲ್ಲಿ ಕೆಲಸ ಮಾಡಿ, ಒತ್ತಡ ಹಾಕಿ ಹಲವಾರು ಜನರನ್ನ ಕರ್ಕೊಂಡೋಗಿ ಯಾವ ರೀತಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಇದು ಖಂಡಿತವಾಗಿ ಬೇರೆ ರಾಜ್ಯಗಳಲ್ಲಿ ಏನಾಗಿದೆ ಅದನ್ನ ಮಾಡುವಂತ ಉದ್ದೇಶ ಇಟ್ಕೊಂಡೇ ಮಾಡಿದ್ದಾರೆ, ಅದನ್ನ ಉದ್ದೇಶ ಇಟ್ಕೊಂಡೇ ಇಲ್ಲಿ ಒಳಗಡೆ ಬಂದಿದ್ದಾರೆ. ಅದೇ ರೀತಿಯಾಗಿ ಮಾತನ್ನು ಕೂಡ ವಿರೋಧ ಪಕ್ಷದವರು ಸದನದ ಒಳಗಡೆ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಾಗ ಬಹಳ ಇದೊಂದು ಚಿಂತಾಜನಕವಾದಂಥ ವಿಚಾರ, ಬಹಳ ಚಿಂತಾಜನಕವಾದಂಥ ವಿಚಾರ.
ಓಕೆ
ಈ ರೀತಿ ಆಗುವಂತ ಕೆಲಸವನ್ನ ತಡೀಲಿಕ್ಕೆ ನಾವೆಲ್ಲ ಕೂಡ ಒಗ್ಗಟ್ಟಿನಿಂದ ಮಾಡಬೇಕು ಅಂತ ಹೇಳುವಂತ ಮಾತನ್ನು ಹೇಳಿ ನಾವು ಯಾರು ಕೂಡ ತನಿಖೆಯನ್ನು ವಿರೋಧಿಸ್ತಾ ಇಲ್ಲ. SITನ ರಚನೆ ಮಾಡಿದ್ದು ರಾಜ್ಯ ಸರ್ಕಾರ, 2 ಪ್ರಕರಣಗಳಲ್ಲಿ FIR ದಾಖಲು ಮಾಡಿರೋದು ಕೂಡ ರಾಜ್ಯ ಸರ್ಕಾರ. ಹೆಚ್ಚಿನ ಅಂಶದ ಹಣವನ್ನ ಇವತ್ತು ಮತ್ತೆ ವ್ಯಾಪ್ತಿಗೆ ತಂದಿರೋದು ಮತ್ತೆ ಮಾಡಿರೋದು ಕೂಡ SITನವರೇ. SITನವರು ಒಳ್ಳೆಯ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ಯಾವ ರೀತಿಯಾಗಿ ಇವರು ಮಾತಾಡಿದ್ರು ಮಾನ್ಯ ಅರಗ ಜ್ಞಾನೇಂದ್ರ ಅಂದ್ರೆ ಅವರ ಹೆಸರು ಕೂಡ SIT chief ಹೆಸರನ್ನು ಹೇಳಿ CBIನವರು ತನಿಖೆಗೆ ಒಳಪಡಿಸ್ದಂಗೆ ಮಾಡಬೇಡಿ ಅಂತ. ಏನಿದ್ರ ಅರ್ಥ?
ಸಿಬಿಐನವರು ಇವರ ಮೇಲೆ ತನಿಖೆಗೆ ಒಳಪಡಿಸಿದಂಗೆ ಅವ್ರು ಮಾಡಬೇಡಿ ನೀವು ಅಂತ ಹೇಳಿದ್ರೆ ಆ SIT ತನಿಖೆ ಅಧಿಕಾರಿಯ ಮೇಲೆ ಒತ್ತಡವನ್ನ ಯಾರೇ ಹೇರ್ತಾ ಇದ್ದಾರೆ ಅಂತ ಸ್ಪಷ್ಟವಾಗ್ತದೆ. ಇದರ ಉದ್ದೇಶ SIT ಮಾಡ್ತಾ ಇರುವಂತ ತನಿಖೆ ಸ್ಥಗಿತ ಆಗ್ಬೇಕು, ಮುಗ್ದೋಗ್ಬಿಡ್ಬೇಕು.
ಓಕೆ.
ಅವ್ರ ಹಣ ಏನ್ ಸಂಗ್ರಹಣೆ ವಾಪಸ್ ಮಾಡ್ತಾ ಇದ್ದಾರೆ ಅದಾಗಬಾರ್ದು. ಇದು ಹೀಗೆ ಈ ಇಡಿನವರು ಮೊದಲು ಎಲ್ಲ ಕಡೆ ರಾಜಕಾರಣ ಏನ್ ಮಾಡ್ಕೊಂಡ್ ಬಂದು ಸ್ಥಿರವಾದಂತ ಸರ್ಕಾರಗಳನ್ನ ಅಸ್ಥಿರಗೊಳಿಸಿದೆಯಲ್ಲ, ಅದಾಗಬೇಕು ಅಂತ ಹೇಳುವಂಥದ್ದೇ ಇವರ ಉದ್ದೇಶ.
ಓಕೆ.
ಜಾರ್ಖಂಡ್ನಲ್ಲಿ, ಛತ್ತೀಸ್ಗಢನಲ್ಲಿ, ಡೆಲ್ಲಿನಲ್ಲಿ ಆಗಿರುವಂತದ್ನ ಕರ್ನಾಟಕದಲ್ಲಿ ಮಾಡಲಿಕ್ಕೆ ಇಡಿನವರ ಮೂಲಕ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ ಹೊರಟಿದೆ ಅಂತ ಹೇಳುವಂತ ಮಾತನ್ನು ಹೇಳಿ, ದಯವಿಟ್ಟು ನಾವೆಲ್ಲರೂ ಕೂಡ ಒಂದು free fair investigation to unravel the truth.
Okay.
ಕೊನೆಗೆ ಸತ್ಯ ಹೊರ ಬರಬೇಕು, ಸತ್ಯ ಜನರ ಮುಂದೆ ಹೊರಗಡೆ ಬರಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗುತ್ತೆ, ಆಗ್ಲಿ ಅವ್ರ ಶಿಕ್ಷೆ, ಯಾರು ಬೇಡ ಅಂತ ಹೇಳ್ತಾರೆ.
Okay.
ಆದ್ರೆ ತಪ್ಪಿತಸ್ಥರನ್ನ ಬಿಟ್ಟು ಯಾರು ತಪ್ಪನ್ನೇ ಮಾಡಿಲ್ಲ, ಯಾರಿಗೆ ಸಂಬಂಧನೇ ಇಲ್ಲ, ಅವ್ರನ್ನ ಗುರುತಿಸಿ ಪದೇ ಪದೇ ಅವರ ಹಿಂದೆ ಬಿದ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಈ ರಾಜಕೀಯ ಷಡ್ಯಂತ್ರ, ಈ ರಾಜಕೀಯ ಪ್ರಯತ್ನ ಏನಿದೆ, ಇದಕ್ಕೆ ನಾನು ಖಂಡನೆ ಏನ್ ಮಾಡ್ತೇನೆ. ಸಂಪೂರ್ಣವಾದಂಥ ತನಿಖೆ ಏನು ಇವತ್ತು ಸ್ಪಷ್ಟವಾಗಿ ನಡೀತಾ ಇದೆ, ಆ ತನಿಖೆಯನ್ನ ಮುಕ್ತವಾಗಿ ನಡೀಲಿಕ್ಕೆ ಬಿಡ್ಲಿ. ಈ ಚರ್ಚೆ ಆ ತನಿಖೆಯ ಮೇಲೆ ಯಾವುದೇ ರೀತಿಯಾದಂಥ ಪ್ರಭಾವ ಬೀರದಂಥ ರೀತಿಯಲ್ಲಿ ನಾವು ನಡ್ಕೋಬೇಕು.
Okay.
ತನಿಖೆಯಿಂದ ಜನರಿಗೆ ಮತ್ತು ಎಲ್ಲರಿಗೂ ಕೂಡ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.